ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಪೌಷ್ಟಿಕ ಆಹಾರವನ್ನು ಕೊಟ್ಟು ಮಕ್ಕಳ ಆರೋಗ್ಯದ ಬೆಳವಣಿಗೆಗೆ ಸಹಕಾರಿಯಾಗಬೇಕಿದ್ದ ಅಂಗನವಾಡಿ ಕೇಂದ್ರಗಳೇ ಈಗ ಮಾರಕವಾಗಿವೆ. ಇಷ್ಟು ದಿನ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳ ಪೂರೈಕೆ ಮಾಡ್ತಿದ್ದ ಇಲಾಖೆ ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದೆ. ಹುಬ್ಬಳ್ಳಿ, ಧಾರವಾಡ ಜಿಲ್ಲೆಯ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಪ್ರಾಣಕ್ಕೆ ಕುತ್ತು ತರಲಿಕ್ಕೆ ಮುಂದಾಗಿದೆ. ಈ ಕರ್ಮಕಾಂಡವನ್ನ ಪಬ್ಲಿಕ್ ಟಿವಿ ರಿಯಾಲಿಟಿ ಚೆಕ್ನಲ್ಲಿ ಬಠಾಬಯಲು ಮಾಡಿದೆ ನೋಡಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಅದೆಷ್ಟರ ಮಟ್ಟಿಗೆ ಬೇಜವಾಬ್ದಾರಿತನ ಹೊಂದಿದ್ದಾರೆ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ಅಧಿಕಾರಿಗಳು ಬಡ ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ಜೀವವನ್ನೇ ಮರೆತಂತೆ ಕಾಣಿಸ್ತಿದೆ. ಪೌಷ್ಟಿಕ ಆಹಾರವನ್ನು ಕೊಟ್ಟು ಗರ್ಭಿಣಿ, ಬಾಣಂತಿ ಮಕ್ಕಳನ್ನ ಅಪೌಷ್ಟಿಕತೆ ಮುಕ್ತ ಮಾಡಬೇಕಿದ್ದ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಜಾಣ ನಿದ್ದೆಗೆ ಜಾರಿದೆ. ಕಳಪೆ ಮಟ್ಟದ ಆಹಾರ ಧಾನ್ಯವನ್ನ ಮಾತ್ರವಲ್ಲದೆ ಹುಳು, ಧೂಳು, ಕಸ ಕಡ್ಡಿ ಇರುವಂತಹ ಪದಾರ್ಥಗಳನ್ನ ಪೂರೈಕೆ ಮಾಡ್ತಿದೆ. ಇದಕ್ಕೆ ಹುಬ್ಬಳ್ಳಿ ತಾಲೂಕಿನ ಅಂಚಟಗೇರಿ ಅಂಗನವಾಡಿ ಕೇಂದ್ರಗಳೇ ಸಾಕ್ಷಿ. ಇದು ಪಬ್ಲಿಕ್ ಟಿವಿ ನಡೆಸಿದಂತಹ ರಿಯಾಲಿಟಿ ಚೆಕ್ನಲ್ಲಿ ಬಹಿರಂಗವಾಗಿದೆ.
ಸೊ ಅಂಗನವಾಡಿ ಕೇಂದ್ರಗಳಲ್ಲಿ ಯಾವ ರೀತಿಯಾಗಿ ಆಹಾರವನ್ನು ಪೂರೈಕೆ ಮಾಡ್ತಿದ್ದಾರೆ ಅನ್ನೋದು ರಿಯಾಲಿಟಿ ಚೆಕ್ ನಿಮಗೆ ತೋರಿಸ್ತೇನೆ. ನಾನೀಗ ಹುಬ್ಬಳ್ಳಿ ತಾಲೂಕಿನ ಅಂಚಡಿ ಗ್ರಾಮದಲ್ಲಿ ಇರುವಂಥದ್ದು. ಇಲ್ಲೊಂದು ಅಂಗನವಾಡಿ ಕೇಂದ್ರ ಇದೆ. ಈ ಒಂದು ಚಿಕ್ಕ ಮಕ್ಕಳಿಗೆ ಕೊಡುವಂಥ ಆಹಾರದಲ್ಲಿ ಹುಳುಗಳು ಪತ್ತೆಯಾಗಿರುವಂಥದ್ದು. ಆ ಹುಳುಗಳು ಅಂದರೆ ಕೇವಲ ಬಾಲುಳ ಆಗಿರ್ಬೋದು ಅಥವಾ ನುಸಿ ಈ ಥರದ್ದಲ್ಲ, ಒಂದು ಬೇರೆದೇ ರೀತಿಯ ಒಂದು ಹುಳುಗಳು. ಅಂತಹ ಒಂದು ಕಳಪೆ ಗುಣಮಟ್ಟದ ಆಹಾರವನ್ನು ಇಲ್ಲಿ ಪೂರೈಕೆ ಮಾಡ್ತಾ ಇರುವಂಥದ್ದು. ದೃಶ್ಯಾವಳಿ ನೋಡ್ಬೋದು, ಮಕ್ಕಳು ಈಗಾಗಲೇ ಶಾಲೆಗೆ ಬಂದಿದ್ದಾರೆ. ವಿಪರ್ಯಾಸ ಅಂದರೆ ಇವರಿಗೆ ಶಿಕ್ಷಣ ಕಲಿಸ್ಕೊಡುವಂಥ ಟೀಚರೇ ಇನ್ನೂ ಕ್ಲಾಸಿಗೆ ಬಂದಿಲ್ಲ. ಸೊ ಇವತ್ತು ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಅವರು ಬರೋದೇ ಅಪರೂಪ. ಸೊ ಇಂಥದ್ದು ಒಂದು ಕಡೆ ಆದರೆ, ಇನ್ನು ಊಟದ ವಿಚಾರಕ್ಕೆ ಬರೋಣ. ಮೊದಲಿಗೆ ಅಪೌಷ್ಟಿಕತೆಯ ವಿರುದ್ಧ ಹೋರಾಡಬೇಕನ್ನೋದೇ ಒಂದು ಪ್ರಮುಖದ್ದು. ಸೊ ಇಲ್ಲಿ ಸ್ಟಾಕನ್ನು ನಾನು ನಿಮಗೆ ತೋರಿಸ್ತೇನೆ. ಬಂದಿರುವಂಥ ಸ್ಟಾಕು, ಈ ಸ್ಟಾಕ್ ಕ್ಲೀನ್ ಮಾಡುವಾಗ ಗೊತ್ತಾಯಿತು ಒಳಗಡೆ ಹುಳಗಳಿದ್ದಾವೆ, ಕಳಪೆ ಗುಣಮಟ್ಟ ಇರುವಂಥದ್ದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಸ್ಟಾಕ್ ಇದೆ. ಸೊ ಈ ಸ್ಟಾಕ್ನಲ್ಲಿ ಈ ರೀತಿಯಾಗಿ ಮಕ್ಕಳಿಗೆ ಕೊಡುವಂಥ ಆಹಾರದಲ್ಲಿ ಒಳಗಡೆ ಈಗ ಜಸ್ಟ್ ಓಪನ್ ಮಾಡಿರುವಂಥದ್ದು ಈ ರೀತಿಯಾಗಿ ಒಳಗಡೆ ಇರ್ಬೋದು ಅಂಥದ್ದು. ಅದನ್ನು ಚೆಕ್ ಮಾಡ್ತಾರೋ ಇಲ್ಲೋ, ಇಂತಹ ಒಂದು ಪೌಡ್ರನ್ನು, ಇಂತಹ ಒಂದು ಇದು ಮಿಲೆಟ್ ಲಡ್ಡು, ಸೊ ಇದನ್ನು ಮಕ್ಕಳಿಗೆ ತಿನ್ನಿಸಿದ್ರೆ ಏನಾಗ್ಬೋದು ಅನ್ನೋದನ್ನು ನೀವೇ ಊಹಿಸ್ಬೋದು. ಇನ್ನು ಮೊಟ್ಟೆ ಒಂದು ಪೌಷ್ಟಿಕ ಆಹಾರ. ಸೊ ಇಲ್ಲಿ ನೋಡ್ಬೋದು, ಇಂಥ ಪೌಷ್ಟಿಕ ಆಹಾರಕ್ಕೆ ಇಂಥ ರೀತಿಯ ಮೊಟ್ಟೆಗಳನ್ನು ಪೂರೈಕೆ ಮಾಡ್ತಾ ಇರುವಂಥದ್ದು ಒಂದು ಶೋಚನೀಯ ಸ್ಥಿತಿ. ಇಂತಹ ಸ್ಥಿತಿಯಲ್ಲಿ ಮಕ್ಕಳು ಹೇಗೆ ಕಲಿಬೋದು, ಯಾವ ರೀತಿಯಾಗಿ ಅವರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು ಮತ್ತು ಇಮ್ಯುನಿಟಿ ಪವರ್, ಇಮ್ಯುನಿಟಿ ಬೂಸ್ಟ್ ಏನಿದೆ ಅದನ್ನು ಹೇಗೆ ರೋಗಗಳ ವಿರುದ್ಧ ಹೋರಾಡುವಂಥ ಶಕ್ತಿ ಪಡೆದುಕೊಳ್ಬೋದು, ನೀವೇ ಊಹೆ ಮಾಡ್ಬೋದು.
ಕಳೆದ ಹಲವಾರು ತಿಂಗಳುಗಳಿಂದ ಅಂಚಟಗೇರಿ ಅಂಗನವಾಡಿ ಕೇಂದ್ರಕ್ಕೆ ತೀರಾ ಕಳಪೆಯಾಗಿ ಕೊಳೆತ ಮೊಟ್ಟೆ, ಹುಳು ಬಿದ್ದ ಅಕ್ಕಿ, ಕಸ ಇರುವಂತಹ ಹಿಟ್ಟು ಪೂರೈಕೆ ಆಗ್ತಿದೆ. ಈ ಬಗ್ಗೆ ಸ್ವತಃ ಅಂಗನವಾಡಿ ಶಿಕ್ಷಕಿ, ಗ್ರಾಮಸ್ಥರು ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ನೋ ಯೂಸ್. ನಾವು ಕೊಟ್ಟಿದ್ದನ್ನ ತಿನ್ನಬೇಕು ಅಂತೇಳಿ ಆ ರೀತಿಯ ವರ್ತನೆಯನ್ನ ಇಲ್ಲಿನ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ತೋರ್ತಿದಾರಂತೆ.
ಇದು ನಾವು ಅದು ಕ್ಲೀನ್ ಮಾಡಿ ಹಾಕ್ತಾಯಿದ್ದೀವಿ ಸರ್.
ಅದನ್ನೇ ಕ್ಲೀನ್ ಮಾಡಿ ಹಾಕ್ತಾ ಇದ್ದಾರೆ, ವಾಪಸ್ ಕಳಿಸೋದಲ್ಲ, ಮತ್ತು ನೀವು ರಿಪೋರ್ಟ್ ಮಾಡ್ಬೇಕಲ್ಲ.
ಹೌದು ಸರ್. ಹೇಳಿದೆವು ಸರ, ಅವರು
ಅಂಥ ಆಹಾರವನ್ನು ಕೊಟ್ಟರೆ ಹೆಂಗೆ ಮಕ್ಕಳಿಗೆ?
ಕ್ಲೀನ್ ಮಾಡಿ ಹಾಕ್ತಾಯಿದ್ದೀವಿ ಸರ. ಮೇಡಮ್ ಜೊತೆ ಮಾತಾಡಿದಾರಂತೆ ರೀ, ಏನೋ ಸ್ಟಾಕ್ ಇದ್ದಿದ್ದೇನೋ ಕೊಡ್ತೇವೆ ಅಂತ ಹೇಳಿದಾರೆ ಸರ್ ಆಫೀಸ್.
ಹ್ಞೂ ಈಗ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಆದ್ರೆ ಮೇಡಮ್, ನಮ್ಮ ಟೀಚರ್ಗೆ ಹೇಳಿದ್ದೇವೆ ಸರ್ ನಾವು.
ಅಲ್ಲ, ನಿಮ್ಮ ಟೀಚರ್ ಹಿರಿಯ ಅಧಿಕಾರಿ, ನಿಮ್ಮ ಟೀಚರೇ ಇಲ್ಲಲ್ಲ ಫಸ್ಟ್ ಆಫ್ ಆಲ್.
ಹಾಂ ಸರ, ತಳಗ ಒಂದು ಅಂಗನವಾಡಿ, ಪಂಚಾಯತಿ ಅಂಗನವಾಡಿ ಒಳಗೆ ಟೀಚರ್ ಇಲ್ಲ ಸರ.
ಅಲ್ಲಿ ಇರಲ್ಲ ಅಂತಾನೆ ಅವರು ಇರಲ್ಲ, ಈಗ ಇರ್ಬೇಕಲ್ಲ ಅಟ್ಲೀಸ್ಟ್.
ಇಲ್ಲ ಸರ, ಇರ್ತಾರೆ ಸರ. ಅಂದ್ರೆ ಇನ್ಚಾರ್ಜ್ ಇರ್ತದೆ ಸರ. ಅಲ್ಲಿ 3 ದಿವಸ, ಇಲ್ಲಿ 3 ದಿವಸ ಇರ್ತಾರೆ ಸರ್ ಅಲ್ಲಿ.
ಸೊ ಈಗ ಹುಳುಗಳು ಬಂದಿದ್ದನ್ನೇ ಕ್ಲೀನ್ ಮಾಡಿ ಹಾಕ್ತಿದ್ದೀರಿ.
ಕ್ಲೀನ್ ಮಾಡಿ ಹಾಕ್ತಾಯಿದ್ದೀವಿ ಸರ್.
ಮೊನ್ನೆ ಏನೋ ಮಾಡಿ ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟು ಸಾನ್ಸಿದ್ರು ನಮ್ಮ ಹೆಣ್ಮಕ್ಳು. ಅದರಲ್ಲಿ ಪೂರ ಹುಳುಗಳಿದ್ರಿ. ಮೇಡಮ್ ಹಿಂಗಾಗೈತೆ ನೋಡ್ರಿ ಅಂತೇಳಿ ತೊಗೊಂಬಂದು ಇವ್ರಿಗೆ ಕೇಳಿದ್ರಿ, ಅವ್ರಿಗೆ ಆಯಾವ್ರಿಗೆ. ಅವ್ರು ಏನಂದ್ರು, ವಾಪಸ್ ಆಯ್ತ್ರಪ್ಪ ನೋಡೋಣ ಅಂತೇಳಿ ವಾಪಸ್ ವಿಡಿಯೋನು ತೋರಿಸಿದೆ, ಅವ್ರಿಗೆಲ್ಲ ತೋರಿಸಿದೆ. ತೋರಿಸಿದ್ರು ಸಮೇತ ಅವರು ಅದನ್ನ ಬಗ್ಗೆ ಏನೂ ಆಸಕ್ತಿ ತೋಲಿಲ್ಲ ರೀ. ತೋಲಾರ್ಕ ವಾಪಸ್ ನೆಕ್ಸ್ಟ್ ಒಂದು ವಾರ ಬಿಟ್ಟು ಬಂದೆ, ಮತ್ತೊಂದು ಪ್ಯಾಕೆಟ್ ಕೊಟ್ರೆ, ಅಣ್ಣ ಈ ಸಲ ಏನಾರು ಇದ್ದಿದ್ದು ನೋಡು ಅಂತಂದ್ರೆ ಹೋಗಿ ತೊಗೊಂಡೋದೆ. ಅದು ನೋಡಿದ್ರೆ ಇದನ್ನೂ ಹಂಗೆ ಇಟ್ಟು ವಾಪಸ್ 7-8 ಪ್ಯಾಕೆಟ್ ಹರಿದು ನೋಡಿದ್ರು ಎಲ್ಲದ್ರೊಳಗೆ ಹಂಗೆ ಇಟ್ಟು ರೀ.
ಟೀಚರ್ ಇರ್ತಾರೆ, ಟೀಚರೇ ಇಲ್ಲಲ್ಲ.
ಟೀಚರ್ ಶಾಲ್ಯಾಗ ಇರಂಗಿಲ್ಲ ರೀ, ಇವ್ರು ಆಯಾಗಳು ಅಕ್ಕಾರ ಒಬ್ಬರು ಕಂಟಿನ್ಯೂ ಇರ್ತಾರೆ.